ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ, ತಾಲೂಕಾ ಯಲಬುರ್ಗಾ, ಸುಕ್ಷೇತ್ರ ತಾಳೆಕೆರೆ ಗ್ರಾಮ, ಜಿಲ್ಲಾ ಕೊಪ್ಪಳ. ದಿನಾಂಕ 15-4-2024 ದಿವಸ ಕಂಕಣಧಾರಣ. ದಿನಾಂಕ 23-4-2024 ಮಂಗಳವಾರ ಕಾಯಿ ಪವಾಡ, ಅಕ್ಕಿ ಪಾಯಸ ಮತ್ತು ಅಗ್ನಿಗುಂಡ ಜರುಗುವುದು. ದಿನಾಂಕ 24-4-2024 ಬುಧವಾರ ಬೆಳಿಗ್ಗೆ ಮುಂಗೈ ಕುಸ್ತಿ, ಅಂದರೆ ಕೈ ಕುಸ್ತಿ ಆಟಗಳು ನಡೆಯಲಿವೆ. ಮಧ್ಯಾಹ್ನ ಅನ್ನ ಸಂತರ್ಪಣೆ ಹಾಗೂ ಸಾಯಂಕಾಲ 5 ಗಂಟೆಗೆ ಘನರಥೋತ್ಸವ ಜರುಗಲಿದ್ದು, ತಾಳೆಕೆರೆ ಹಾಗೂ ಸುತ್ತಮುತ್ತಲಿನ ಸರ್ವ ಸದ್ಭಕ್ತರಿಗೆ ಹಾರ್ದಿಕ ಸ್ವಾಗತ. ಹಾಗೂ ಶ್ರೀ ದುರ್ಗಾದೇವಿಯ ಸದ್ಭಕ್ತಾದಿಗಳು ಹಾಗೂ ಮುಂಗೈ ಕುಸ್ತಿ, ಕೈಕುಸ್ತಿ ಆಟಗಾರರಿಗೆ ಸುಕ್ಷೇತ್ರ ತಾಳೆಕೆರೆ ಗ್ರಾಮದ ವತಿಯಿಂದ, ಸರ್ವ ತಾಳೆಕೆರೆ ಗ್ರಾಮದ ನಿವಾಸಿಗಳ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳೊಂದಿಗೆ ಸ್ವಾಗತಿಸುತ್ತೇವೆ. ಧನ್ಯವಾದಗಳೊಂದಿಗೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಹಾಗೂ ಮುಂಗೈ ಕುಸ್ತಿ ಆಟಗಾರರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ನಮ್ಮ ಅಲೆಮಾರಿ ಕಲಾವೇದಿಕೆ ಚಾನೆಲ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟವರು ಶ್ರೀ ಮಹಾದೇವಪ್ಪ ಹನುಮಪ್ಪ ಪೂಜಾರಿ, ಜಿಲ್ಲೆ ಕೊಪ್ಪಳ, ತಾಲೂಕಾ ಕುಷ್ಟಗಿ, ಊರು ಶಾಖಾಪುರ್ ಗ್ರಾಮ ಹಾಗೂ ಸ್ನೇಹಿತರಾದ ಶಿವಕುಮಾರ್ ಶಾಖಾಪುರ್, ಮೌನೇಶ್ ಶಾಖಾಪುರ್, ಹನುಮೇಶ್ ಶಾಖಾಪುರ್, ಈ ಎಲ್ಲ ಸ್ನೇಹಿತರು ಸೇರಿಕೊಂಡು ಅಲೆಮಾರಿ ಕಲಾವೇದಿಕೆ ಚಾನೆಲ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತಾರೆ. ಈ ಜಾತ್ರಾ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಲೆಂದು ನಮ್ಮ ಅಲೆಮಾರಿ ಕಲಾವೇದಿಕೆ ಚಾನೆಲ್ ವತಿಯಿಂದ ಕೂಡ ಹಾರೈಸುತ್ತೇವೆ. ಧನ್ಯವಾದಗಳೊಂದಿಗೆ ನಮಸ್ಕಾರ.